ಅಂದರೆ ಕೆಲಸ ಕಲಿಸ್ಬೇಕಾದ್ರೆ ಅವರೇ ಕಾರಣ. ಅವ್ರು ಒಳ್ಳೆ DF ಸಾಹೇಬ್ರು ಅವರು.
ಓಕೆ, ಅವರೇ ಎಲ್ಲ ಕಲ್ಸ್ಕೊಟ್ಟಿದ್ದು.
ಹಾಂ, SF. ಹಾಂ, ಎಲ್ಲ ಕೆಲಸ ಹೆಂಗೆ ಮಾಡಬೇಕು ಏನು ಮಾಡಬೇಕು ಅಂತೇಳಿ ಅವ್ರ ಹತ್ರ ಕಲಿಬೇಕು.
ಹೌದಾ?
ಅಂದರೆ ಸ್ಟ್ರಿಕ್ ಆಫೀಸರ್ಗಳು ಅವರು, ಅಂಥವ್ರು ಇರಬೇಕು.
ಓಕೆ, ಅಂದರೆ ನೀವಿದ್ದಾಗ ಎಷ್ಟು ಆನೆ ಇದ್ದು ಸ್ಟಾರ್ಟಿಂಗಲ್ಲಿ?
ನಮ್ಮಲ್ಲಿ 44 ಆನೆ ಇದ್ದು ನಾನು ಕೆಲಸಕ್ಕೆ ಸೇರ್ಬೇಕಾದ್ರೆ 44 ಆನೆ ನಮ್ಮ ಹಳೆ ಕ್ಯಾಂಪಲ್ಲಿತ್ತು.
ಅಷ್ಟೊಂದು.
ಈಗ ಹೊಸ್ದಾಗಿ ಮಾಡಿರೋದು ಕ್ಯಾಂಪ್ ಇದು, ಜಾಗ ಸಾಕಾಗೋದಿಲ್ಲ ಅಂತ.
ಹಳೆ ಕ್ಯಾಂಪ್ ಎಲ್ಲಿತ್ತು?
ಹಳೆ ಕ್ಯಾಂಪ್ ಊರ ಪಕ್ಕನೇ ಇಲ್ಲೇ 44 ಆನೆ ಇತ್ತು.
ಓಕೆ.
ಆವಾಗ ವಯಸ್ಸಾಗಿ ತೀರ್ಕೊಂಡು ಹೋಗಿ ಇಲ್ಲಿವರೆಗೆ ಬಂದಿದ್ದಾವೆ ಈಗ.
ಓಕೆ, ನೀವಿದ್ದಾಗ ಸ್ಟಾರ್ಟಿಂಗ್ ಯಾವ ಆನೆ ಪಳಗ್ಸಿದ್ರಿ?
ನಾನಿದ್ದಾಗ ಲವ ಅಂತ ಮಾಯಾ ಅಂತ ಹೇಳಿತ್ತು. ಅದು ಹುಂಚದ ಮಟ್ಟಿಗೆ ಕೊಟ್ಟು ಮಠಕ್ಕೆ ಕೊಟ್ಟರು ಅದು. ಅದ್ರ ಹೋಗಿದ್ಮೇಲೆ ಮತ್ತೆ ಲವ ಅಂತ ಹೇಳಿ ಇತ್ತು. ಅದು ಮೊದಲೇ ಮಾರಾಟಗಳು ಇದ್ದು ಅವೆಲ್ಲ ರೆಡಿ ಮಾಡ್ಕೊಂಡು ಅದ್ರ ಮೇಲೆ ಅವೆಲ್ಲ ಮಾರಾಟಕ್ಕೆ ಹೋಗ್ಬಿಟ್ಟು ಕೇರಳ ಕಡೆ ತೊಗೊಂಡು ಹೋಗ್ತಿದ್ರು.
ಓಕೆ.
ಆವಾಗ ಲೋಕಲ್ ಇತ್ತು, ಈಗ ವೈಲ್ಡ್ ಲೈಫ್ ಆಗಿದೆ.
ಓಕೆ.
ಇವಾಗ ಮಾರಾಟ ಇಲ್ಲ, ಮೊದಲೆಲ್ಲ ಮಾರಾಟ ಇತ್ತು. ದೇವಸ್ಥಾನಕ್ಕೆ ಅದಕ್ಕೆ ಎಲ್ಲ ತೊಗೊಂಡೋಗ್ತಿದ್ರು.
ಓಕೆ, ನಿಮ್ಮ ಇದ್ರಲ್ಲಿ ಲೈಫ್ ಇದ್ರ ಸರ್ವಿಸಲ್ಲಿ ಎಷ್ಟು ಆನೆಗಳನ್ನ ಪಳಗ್ಸಿದ್ದೀರಾ?
ನಮ್ಮ ಇಲ್ಲ ಅಂತ ಹೇಳಿದ್ರೆ ಒಂದು 10-15 ಆನೆ ನಾವು 15 ಆನೆಯಲ್ಲಿ ಕೆಲಸ ಮಾಡಿದ್ದೆ ನಾನು.
ಓಕೆ, ಏನೇನು ಹೆಸರು ನೆನಪಿದೆಯಾ 15 ಆನೆದು?
ಹಾಂ, ಮಾಯ ಲವ, ಮಾಯಾ ಫಸ್ಟು, ಮಾಯಾ ಮಾಯಾ ಅಂತೇಳಿ, ಅದ್ರ ಮೇಲೆ ಲವ, ಲವ ಆಗಿದ್ಮೇಲೆ ಮಹೇಶ, ಅದ್ರ ಮೇಲೆ ಪರಂದಮ, ಹಿಂಗೆ ಶಿವು, ನಾಗಣ್ಣ, ಹಿಂಗೆಲ್ಲ ಮಾಡ್ಕೊ ಬಂದಿದ್ದೀವಿ.
ಮಾಯಾ. ಓಕೆ. ಓಕೆ, ಈ ರೀತಿಯಾಗಿ.
ಮತ್ತು ನೇತ್ರಾವತಿ, ಮತ್ತು ಗಂಗೆ, ಭಾನಾಮತಿ, ಭಾರತಿ ಅವೆಲ್ಲ ಮಾಡಿದ್ದೀವಿ.
ಓಕೆ, ಅದ್ರಲ್ಲಿ ತುಂಬಾ ತುಂಟಾಟ ಮತ್ತೆ ಪುಂಡಾನೆ ಯಾವ್ದಾಗಿತ್ತು ನಿಮ್ಮ ಮಾತನ್ನ ಹೇಳಿದ್ ಕೇಳ್ದದಿದ್ದು?
ನಮ್ಮ ನೇತ್ರನೇ.
ನೇತ್ರನೇ.
ಹಾಂ, ನೇತ್ರನೇ ಜಾಸ್ತಿ.
ನೇತ್ರ ಯಾಕೆ ಹಂಗಾಡ್ತಾ ಇದ್ಲು?
ನೇತ್ರ ಅಂತ ಹೇಳಿದ್ರೆ ಅದು ಗಾಬರಿ ಒಂದು ಸ್ವಲ್ಪ, ಅದು ಇನ್ನೂ ಅದೇ ಥರ ಚಳಿ ಅದ್ರದ್ದು ಒಂದು ಸ್ವಲ್ಪ.
ಓಕೆ. ಓಕೆ, ಏನು ಭಯನಾ?
ಹಾಂ, ಭಯ ಭಯ ಅದಕ್ಕೆ.
ಹಾಂ ಹಾಂ ಹಾಂ
ಅದಕ್ಕೆ ಜಾಸ್ತಿ ಹೊಡೆಯಂಗಿಲ್ಲ, ಮಾಡೋಂಗಿಲ್ಲ, ಒಂದು ಸ್ವಲ್ಪ ಗಲಾಟೆ ಆಗಂಗಿಲ್ಲ, ಇನ್ನೂ ಇದರಲ್ಲಿ ಇರುತ್ತೆ.
ಓಕೆ, ಇಲ್ಲಿ ನೋಡ್ತಾ ಇದೀವಲ್ಲ, ಇಲ್ಲಿವರೆಗೂ ಬಿಟ್ಟು ಬರ್ತೀರಾ?
ಹಾಂ, ಇಲ್ಲಿವರೆಗೂ ಈಗ ಬಿಡ್ತೀವಿ. ಮೇಕಂತ ಹಂಗೆ ಹೋಗ್ತಾ ಇರ್ತಾವು. ಅಂದರೆ ತಂಪಾಗಬೇಕು, ತಂಪಾಗಬೇಕು, ತಂಪಾದ್ರಂತ ಹೊಂಟ್ತಾವೆ ಈಗ.
ಎಂಡಿಲ್ಲ ಈ ಕಾಡು. ಓಕೆ, ಆ ಕಡೆ ಎಲ್ಲಿ ಕನೆಕ್ಟ್ ಆಗುತ್ತೆ ಈ ಕಾಡು, ಯಾವ ಭಾಗಕ್ಕೆ?
ಈ ಕಡೆ ಕಾಡು ಇದು ಶೆಟ್ಟಹಳ್ಳಿ ತನಕನೂ ಇದೆ ಕಾಡು.
ಹಾಂ ಹಾಂ. ಓಕೆ. ಓಹೋ ಸರ್, ಈ ಕಾಡಲ್ಲಿ ಏನ್ ತಿಂತವೆ ಆನೆ?
ಹನಗೆರೆ ತನಕನೂ ಹೋಗಿದೆ ಕಾಡು.
ನನಗೊಂದು ಅರ್ಥ ಆಗ್ತಾ ಇಲ್ಲ, ಯಾಕೆಂದ್ರೆ ಎಲ್ಲ ಒಣಗೋಗ್ಬಿಟ್ಟಿದೆಯಲ್ಲ.
ಈಗ ಎಲ್ಲ ಮೇವು ಸ್ವಲ್ಪ ಕಮ್ಮಿನೇ ಈಗ.
ಹ್ಮ್
ಈಗ ಏನು ಮಾಡ್ತವೆ ಅಂತ ಹೇಳಿದ್ರೆ, ಆನೆ ತಂಪಾದಾಗ ಏನು ಮಾಡ್ತವೆ, ಹಳ್ಳ ಸೈಡಲ್ಲಿ ಸ್ವಲ್ಪ ಇದಿರುತ್ತೆ, ತಂಪಿರುತ್ತೆ, ನೀರು ಹರಿದಿದ್ದ ಹಳ್ಳ, ಅಲ್ಲೆಲ್ಲ ಪೂರ ಒಂದು ಸ್ವಲ್ಪ ತಂಪಿರುತ್ತೆ, ಆವಾಗ ಚಿಗಿರಿರುತ್ತೆ.
ಹ್ಮ್ ಹ್ಮ್.
ಆ ಹಳ್ಳ ಸೈಡಲ್ಲಿ ಮೇಯ್ತಾ ಇರ್ತವೆ ಈಗ ಆನೆಗಳು.
ಓಕೆ, ಇವಾಗ ಹಳ್ಳ ಇಲ್ಲೆಲ್ಲಿದೆ?
ಹಾಂ, ಇಲ್ಲೇ ಇದೆ. ಈ ಗುಡ್ಡ ಹತ್ತಿದ ಮೇಲೆ ಆ ಹಳ್ಳನೇ.